ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಯುದ್ಧಕಾಂಡದಲ್ಲಿ ಅಂಗದನು ವಾನರರ ಸೇನೆಯನ್ನು ಹಿಂತಿರುಗಿಸಿದ್ದು ಎಂಬ ಅರವತ್ತ ಆರನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ರೀತಿಯಲ್ಲಿ ಪರ್ವತಾಕಾರವಾದ ಶರೀರವುಳ್ಳವನು ಮಹಾಬಲವಂತನೂ ಆದ ಕುಂಭಕರ್ಣನು ಒಂದು ತೃಣವನ್ನು ದಾಟುವಂತೆ ಲಂಕಾಪಟ್ಟಣದ ಕೋಟೆಯನ್ನು ದಾಟಿ ಭಯಂಕರವಾಗಿ ಬೊಬ್ಬಿಟ್ಟು ಕೂಗುತ್ತಾ ಬಂದನು. ಆತನನ್ನು ಕಂಡು ವಾನರ ಸೇನೆಗಳು ದಿಕ್ಕು ದಿಕ್ಕಿಗೆ ಪಲಾಯನ ಮಾಡಿದವು. ಆ ಸಮಯದಲ್ಲಿ ವಾಲಿಪುತ್ರನಾದ ಅಂಗದನು ನಳ, ನೀಲ, ಗವಾಕ್ಷ ಮೊದಲಾದ ಕಪಿನಾಯಕರನ್ನು ಕುರಿತು, ಎಲೈ ಕಪಿನಾಯಕರುಗಳಿರ, ನೀವು ನಿಮ್ಮ ಪರಾಕ್ರಮವನ್ನು ನಿಮ್ಮ ಪ್ರತಾಪಗಳನ್ನು ಅರಿಯದೆ ಭಯಪಟ್ಟು ಏಕೆ ಓಡುತ್ತಿದ್ದೀರಿ? ನೀವು ಮಹಾಪರಾಕ್ರಮಿಗಳು, ನಿಮ್ಮ ಪ್ರಾಣಗಳನ್ನು ರಕ್ಷಿಸಿಕೊಳ್ಳಬೇಕೆಂದು ಏಕೆ ಅಪಕೀರ್ತಿಗೆ ಒಳಗಾಗುತ್ತೀರಿ? ಕುಂಭಕರ್ಣನ ಕುಂಭಕರ್ಣನ ಆಡಂಬರವು ವ್ಯರ್ಥವಾದದ್ದು. ಅವನು ಯುದ್ಧದಲ್ಲಿ ಪಟು ಭಟನಲ್ಲ. ಅವನ ಬಯಲಾಡಂಬರವನ್ನು ನಿಲ್ಲಿಸೋಣ, ನೀವೆಲ್ಲರೂ ತಿರುಗಿ ಬನ್ನಿ ಎಂದು ಧೈರ್ಯವನ್ನು ಕೊಟ್ಟು ಹುರಿದುಂಬಿಸಿದನು. ಬಳಿಕ ಆ ಕಪಿನಾಯಕರೆಲ್ಲರೂ ಪರ್ವತ, ಬಂಡೆ, ಹೆಮ್ಮರ ಮೊದಲಾದವನ್ನು ಕಿತ್ತು ತಂದು ಸಮರ ಮುಖದಲ್ಲಿ ಎದಿರಾಗಿ ನಿಂತು ರಾಕ್ಷಸರೊಡನೆ ಹೊಡೆದಾಡಿದರು. ವಾನರರು ಎಸೆಯುತ್ತಿದ್ದ ಬಂಡೆಗಳು, ವೃಕ್ಷಗಳು ಕುಂಭಕರ್ಣನ ಶರೀರದ ಮೇಲೆ ಬಿದ್ದು ಪುಡಿ ಪುಡಿಯಾಗುತ್ತಿದ್ದವು. ಕುಂಭಕರ್ಣನಿಗೆ ಯಾವ ಪೆಟ್ಟು ಆಗುತ್ತಿರಲಿಲ್ಲ. ಕ್ರುದ್ಧನಾದ ಆ ರಾಕ್ಷಸನು ವಾನರರನ್ನು ಕಾಳ್ಗಿಚ್ಚಿನಂತೆ ಧ್ವಂಸ ಮಾಡುತ್ತಿದ್ದನು. ಕೆಲವು ಕಪಿಗಳು ಕೆಂಪು ಹೂಗಳಂತೆ ನೆಲಕ್ಕೆ ಉದುರಿದವು. ಕೆಲವು ಸೇತುವೆಯ ಮೇಲೆ ಹಿಂದಕ್ಕೆ ಓಡಿದವು. ಕೆಲವು ಕೆಲವು ಮಂದಿ ವಾನರರು ಸಮುದ್ರದಲ್ಲಿ ಮುಳುಗಿದರು. ಕೆಲವರು ಸತ್ತಂತೆ ನೆಲದ ಮೇಲೆ ಮಲಗಿಕೊಂಡರು. ಹೀಗೆ ಭೀತಿಯಿಂದ ಅಸ್ತವ್ಯಸ್ತವಾದ ವಾನರ ಸೇನೆಯನ್ನು ನೋಡಿ ಅಂಗದನು, ಎಲೈ ಕಪಿನಾಯಕರುಗಳಿರ, ಓಡಬೇಡಿ, ನಿಲ್ಲಿ ನಿಲ್ಲಿ, ಯುದ್ಧವನ್ನು ಮಾಡೋಣ. ಓಡಿ ಹೋಗಿ ನಾವು ನಮ್ಮ ಪ್ರಾಣಗಳನ್ನು ರಕ್ಷಿಸಿಕೊಂಡರೆ ಪ್ರಯೋಜನವೇನು? ನಾವಿದ್ದ ಸ್ಥಳಗಳಿಗೆ ಹೋದರೆ ಮನೆಯಲ್ಲಿರುವ ಸ್ತ್ರೀಯರು ನಮ್ಮನ್ನು ನೋಡಿ ಪರಿಹಾಸ ಮಾಡುತ್ತಾ ಕೈ ಚಪ್ಪಾಳೆ ಹಾಕಿಕೊಂಡು ನಗುವರು. ನೀವು ಅತ್ಯಂತ ಪ್ರಸಿದ್ಧವಾದ ಸತ್ಕುಲದಲ್ಲಿ ಅವತರಿಸಿದವರು. ಈಗ ಸಾಮಾನ್ಯ ಕಪಿಗಳಂತೆ ಓಡಿ ಎಲ್ಲಿಗೆ ಹೋಗುವಿರಿ? ಲೋಕದಲ್ಲಿ ಪರಾಕ್ರಮವಿಲ್ಲದವರು ಲಜ್ಜೆಯನ್ನು ತೊರೆದು ಓಡುವರಲ್ಲದೆ ನಿಮ್ಮಂಥ ಪರಾಕ್ರಮಿಗಳು ಸಮರದಲ್ಲಿ ಓಡುವುದಿಲ್ಲ.
ಅದಲ್ಲದೆ ಪ್ರಾಣ ಸಖರಾದ ನಮ್ಮನ್ನು ಬಿಟ್ಟು ಹೋದ ಅಪಕೀರ್ತಿಯು ಮರಣ ಪರ್ಯಂತ ನಿಮ್ಮನ್ನು ಬಿಡದು. ಆದ್ದರಿಂದ ಹೇಡಿ ಮನಸ್ಸನ್ನು ಬಿಟ್ಟು ಸತ್ಪುರುಷರಾದ ಪರಾಕ್ರಮಿಗಳ ಮಾರ್ಗವನ್ನು ಕೈಗೊಳ್ಳಿರಿ. ನಮಗೆ ಆಯಸ್ಸು ತೀರಿದ ಪಕ್ಷದಲ್ಲಿ ಶತ್ರುಗಳಿಂದ ಹತರಾಗಿ ಯಮಲೋಕವನ್ನೈದೋಣ. ಅಲ್ಲದಿದ್ದರೆ ಸಮರದಲ್ಲಿ ಶತ್ರುಗಳನ್ನು ಜಯಿಸಿ ಕೀರ್ತಿಯನ್ನು ಪಡೆಯೋಣ. ಕಾಲಕ್ಕೆ ವಶವಾದ ಜೀವವನ್ನು ಸಮರದಲ್ಲಿ ಬಿಡುವುದೇ ಲೇಸು. ಕುಂಭಕರ್ಣನು ಶ್ರೀರಾಮನ ದೃಷ್ಟಿಗೆ ಗೋಚರನಾದರೆ ಜೀವ ಸಹಿತ ತಿರುಗಿ ಹೋಗುವುದಿಲ್ಲ. ಪ್ರಜ್ವಲಿಸುವ ಯಜ್ಞ ಪುರುಷನಲ್ಲಿ ಬಿದ್ದ ಪತಂಗದ ಹುಳುಗಳಂತೆ ಸಮರದಲ್ಲಿ ಶ್ರೀರಾಮನಿಗೆ ಎದುರಾಗಿ ನಿಂತ ರಾಕ್ಷಸರೆಲ್ಲರೂ ಲಯವನ್ನೈದುವರು. ನಾವು ಎಲ್ಲಿ ಹೋಗಿ ಪ್ರಾಣವನ್ನು ಉಳಿಸಿಕೊಂಡರು ಒಬ್ಬನಿಗೆ ಬಹುಮಂದಿ ಸೋತು ಬಂದರು ಎಂಬ ಅಪಕೀರ್ತಿಯು ನಮಗೆ ಎಂದೆಂದಿಗೂ ಹೋಗದು ಎಂದು ಹೇಳಿದನು. ಆ ಮಾತನ್ನು ಕೇಳಿ ಆ ಕಪಿನಾಯಕರು ತಾವು ಅತ್ಯಂತ ಬಲವಂತರಾದರೂ ಕುಂಭಕರ್ಣನ ಬಲವನ್ನು ನೋಡಿದ್ದುದರಿಂದ ಹೇಡಿಗಳಂತೆ ಅಂಗದನನ್ನು ಕುರಿತು, ಅಂಗದ ಕುಮಾರ, ನಮಗಿನ್ನು ಕುಂಭಕರ್ಣನೊಡನೆ ಕದನವು ಸಾಕು, ನಾವಿನ್ನು ಅಲ್ಲಿಗೆ ಬರಲಾರೆವು. ನಮಗೆ ಯಾವ ಪ್ರಕಾರದಿಂದಲಾದರೂ ಜೀವ ಉಳಿದರೆ ಸಾಕು ಎಂದು ನುಡಿದರು. ಆ ಕಪಿನಾಯಕರು ಈ ಪ್ರಕಾರದಲ್ಲಿ ನುಡಿದು ಅಟ್ಟಿಸಿಕೊಂಡು ಬರುತ್ತಿದ್ದ ಕುಂಭಕರ್ಣನನ್ನು ಕಂಡು ಓಡುತ್ತಿದ್ದರು. ಅಂಗದ ಕುಮಾರನು ಅವರಿಗೆ ನಾನಾ ರೀತಿಯಲ್ಲಿ ಸಮಾಧಾನ ಹೇಳಿದನು. ಆತನ ಮಾತನ್ನು ಕೇಳಿ ಅವರು ಅನುಮಾನದಿಂದ ನಿಂತು ರಾಜಕುಮಾರನ ಮಾತನ್ನು ಮೀರಬಾರದೆಂದು ನಿಶ್ಚಯಿಸಿಕೊಂಡು ಸಮರ ಭೂಮಿಗೆ ಹಿಂತಿರುಗಿದರು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.